ಅನ್ನ ಹಾಕುವ ರೈತನ ಹೊಟ್ಟೆಗೆ ಹೊಡೆದ ಕಿರಾತಕರು ಯಾರು? ಕಣ್ಣೆದುರೇ ಸುಟ್ಟು ಭಸ್ಮವಾಯಿತು ರೈತನ ಬದುಕು. ಮುಂಡರಗಿಯಲ್ಲಿ ಬೆಂಕಿಗಾಹುತಿಯಾದ ಅರವತ್ತು ಲಕ್ಷ ಮೌಲ್ಯದ ಮೆಕ್ಕೆಜೋಳ. ಮುಂಡರಗಿಯಲ್ಲಿ ಭೀಕರ ಅಗ್ನಿ ದುರಂತ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ಗ್ರಾಮದಲ್ಲಿ ದುಷ್ಕರ್ಮಿಗಳ ಕೃತ್ಯಕ್ಕೆ ಅನ್ನದಾತ ತತ್ತರಿಸಿ ಹೋಗಿದ್ದಾನೆ. ಸುಮಾರು ನೂರು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಮೆಕ್ಕೆಜೋಳದ ರಾಶಿಗಳು ಕ್ಷಣಾರ್ಧದಲ್ಲಿ ಬೆಂಕಿಗಾಹುತಿಯಾಗಿದೆ. ಬೆವರು ಸುರಿಸಿ ಬೆಳೆದ ಬೆಳೆ ಕೈಗೆ ಬರುವ ಹೊತ್ತಿಗೆ ಸುಟ್ಟು ಬೂದಿಯಾಗಿದೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ಗ್ರಾಮದ ರೈತನ ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಮೆಕ್ಕೆಜೋಳ ಇಂದು ಅಕ್ಷರಶಃ ಬೂದಿಯಾಗಿದೆ. ಸಾಲಗಾರರ ಬಾಧೆಗೆ ಹೆದರಿ ಬೆಂಕಿಗೆ ಜಿಗಿಯಲು ಹೋದ ರೈತ ಕುಟುಂಬದ ಆರ್ತನಾದ ಕೇಳುವವರಿಲ್ವಾ? ಇದು ಕೇವಲ ಬೆಳೆಗಲ್ಲ, ರೈತನ ಕನಸಿಗೆ ಹಚ್ಚಿದ ಬೆಂಕಿ. ಆ ದುಷ್ಕರ್ಮಿಗಳಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಸರ್ಕಾರವೇ ಕೂಡಲೇ ಈ ನೊಂದ ರೈತನ ಕೈ ಹಿಡಿಯಿರಿ. ಈ ಘಟನೆಯಿಂದ ಮನನೊಂದ ರೈತ ಕುಟುಂಬ ಉರಿಯುತ್ತಿರುವ ಮೆಕ್ಕೆಜೋಳದ ರಾಶಿಗೆ ಜಿಗಿದು ಆತ್ಮಹತ್ಯೆಗೆ ಯತ್ನಿಸಿದ್ದು, ಅದೃಷ್ಟವಶಾತ್ ಸ್ಥಳೀಯರು ಅವರನ್ನ ರಕ್ಷಣೆ ಮಾಡಿದ್ದಾರೆ. ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ. ಕಷ್ಟಪಟ್ಟು ಬೆಳೆದ ಬೆಳೆಗೆ ಬೆಂಕಿ ಹಚ್ಚುವ ಇಂತಹ ಕಿರಾತಕರಿಗೆ ಸಿಗುವ ಶಿಕ್ಷೆಯನ್ನು? ಸಾಲ ಮಾಡಿ ಬೆಳೆ ಬೆಳೆದ ರೈತ ಈಗ ಎಲ್ಲಿಗೆ ಹೋಗಬೇಕು? ಸರ್ಕಾರ ತಕ್ಷಣವೇ ಈ ರೈತರಿಗೆ ಪರಿಹಾರ ನೀಡಲೇಬೇಕಾಗಿದೆ. ರಾಷ್ಟ್ರಕ್ರಾಂತಿ, ಮುಂಡರಗಿ.